ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ ಹರಿತಸ ಗುರುಜಿ ಮಾಡುವ ನಮಸ್ಕಾರಗಳು. ಈ ವಾರದ ಭವಿಷ್ಯದಲ್ಲಿ ದ್ವಾದಶ ರಾಶಿಗಳಲ್ಲಿ ಮೂರನೇ ರಾಶಿಯಾಗಿರ್ತಕ್ಕಂತಹ ಮಿಥುನ ರಾಶಿಯವರಿಗೆ ಅನುಕೂಲತೆ ಏನು, ಅನಾನುಕೂಲತೆ ಏನು ಹಾಗೂ ಪರಿಹಾರಗಳು ಯಾವ ರೀತಿಯಲ್ಲಿರುತ್ತೆ ಎಂಬುದನ್ನು ತಡ ಮಾಡದೆ ಈಗ ತಿಳಿದುಕೊಳ್ಳೋಣ ಬನ್ನಿ. ಮೊದಲನೆಯದಾಗಿ ಬದಲಾವಣೆಯ ಗಾಳಿ ಬೀಸಿತು. ನಿಮಗೆ ಈ ವಾರ ಬದಲಾವಣೆಯ ಗಾಳಿ ತುಂಬ ರಭಸವಾಗಿ ಬೀಸ್ತಾ ಇದೆ. ಅಂದರೆ ಚೇಂಜ್ ಆಗ್ತಾ ಇದ್ದೀರಾ, ತುಂಬ ಲಾಟ್ ಆಫ್ ಚೇಂಜು. ಆಷಾಢ ಮಾಸ ಕಳೀತು, ಶ್ರಾವಣ ಮಾಸ ಬಂತು. ಅಂದರೆ ಕಷ್ಟಗಳು ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಆಗ್ತಾ ಬಂತು, ಸಂತೋಷದ ಸುಖಕರ ದಿನಗಳು ಜಾಸ್ತಿ ಆಗ್ತಾ ಬಂತು ಈ ಮಿಥುನ ರಾಶಿಯವರಿಗೆ ಅಂತಲೇ ಹೇಳ್ಬೋದು. ಅಂದರೆ ಇಲ್ಲಿ ಒಂದು ನಿಮಗೆ ಸುಮಾರು ಜನರು ಕಮೆಂಟ್ಸ್ ಹಾಕ್ತಾನೆ ಇದ್ದೀರಾ, ಕೆಲಸ ಸಿಗ್ತಾ ಇದೆ, ಕೆಲವು ಪ್ರಯತ್ನ ಮಾಡ್ತಾ ಇದ್ದೀವಿ, ಪಾಸಿಟಿವ್ ಆಗಿ ಬರ್ತಾ ಇದೆ, ನೀವು ಹೇಳಿರ್ತಕ್ಕಂಥ ಪರಿಹಾರದಿಂದ ನನಗೆ ಕೆಲಸ ಸಿಕ್ಕಿದೆ ಅಂತ ಹೇಳಿ ವೈಯಕ್ತಿಕವಾಗಿ ವಾಟ್ಸಪ್ಪು ಮಾಡಿದ್ದೀರಾ ಹಾಗೂ ಯೂಟ್ಯೂಬ್ ಮೆಸೇಜ್ನಲ್ಲೂ ತಿಳಿಸ್ತಿದ್ದೀರಾ. ತುಂಬ ಸಂತೋಷ. ಬಟ್ ಒಂದು ನಾವು ಹೇಳೋದಿಷ್ಟೇ, ನಂಬಿರೋ ದೇವರು ಯಾವತ್ತಿಗೂ ಯಾರಿಗೂ ಕೈ ಬಿಡೋದಿಲ್ಲ. ಆದರೆ ಆ ನಂಬಿಕೆಗೆ ಕೆಲವೊಂದಿಷ್ಟು ಪ್ರಯತ್ನಗಳಾಗಬೇಕಾಗಿರುತ್ತೆ, ಅದು ಎಲ್ಲೋ ತಡೆ ಹಿಡಿದಿರುತ್ತಷ್ಟೇ. ಆ ಪ್ರಯತ್ನ ಒಬ್ಬರ ಮುಖಾಂತರ ಪ್ರಾರಂಭಿಸಿದಾಗ ಅದು ಖಂಡಿತವಾಗಿಯೂ ಫಲ ಸಿಗಲೇಬೇಕು. ಸೊ ಈಗ ಅದು ಸಿಗ್ತಾ ಇದೆ, ತುಂಬ ಸಂತೋಷ. ಯಾರ್ಯಾರು ಮಿಥುನ ರಾಶಿಯವರಿದ್ದೀರೋ ಇನ್ನೂ ಮುಂದಿನ ದಿನಗಳಲ್ಲಿ ನಿಮ್ಮ ಎಲ್ಲ ಕನಸುಗಳು ಆ ಗುರುರಾಯರು ಈಡೇರಿಸಲಿ ಅಂತ ನಾವು ವೈಯಕ್ತಿಕವಾಗಿ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇದ್ದೀವಿ ಈ ಮಿಥುನ ರಾಶಿ ಜಾತಕರಿಗೆ. ಇನ್ನು ಈ ಒಂದು ವಾರದ ಬಗ್ಗೆ ಹೇಳೋದಾದರೆ, ನಿಮಗೆ ಬದಲಾವಣೆಯ ಗಾಳಿ ನಿಮ್ಮಲ್ಲಿ ತುಂಬ ಯಥೇಚ್ಛವಾಗಿ ಕಾಣಿಸ್ತಾ ಇದೆ. ನಿಮ್ಮ ಒಂದು ವೈಯಕ್ತಿಕವಾಗಿ ಬದಲಾವಣೆ ಆಗ್ತೀರಾ, ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಬದಲಾವಣೆ ಆಗ್ತೀರಾ, ಹಾಗೂ ನೀವು ಮಾತನಾಡುವಂಥ ಶೈಲಿಯಲ್ಲಿ ಬದಲಾವಣೆ ಕಾಣುತ್ತೆ, ಹಾಗೂ ನಿಮ್ಮ ಯಾತ್ರೆಗಳು ಬದಲಾವಣೆ ಕಾಣಿಸುತ್ತೆ, ಹಾಗೂ ನೀವು ಆಫೀಸು ಮನೆ ಆಫೀಸು ಮನೆ ಈ ಒಂದು ತಿರುಗಾಟದಲ್ಲಿ ಕೆಲವೊಂದು ಬದಲಾವಣೆಯ ರಸ್ತೆಗಳನ್ನು ಕಂಡುಹಿಡಿತೀರಾ. ಸೊ ಹಾಗಾಗಿ ಈ ವಾರ ಬದಲಾವಣೆಯ ಗಾಳಿ ಅಂತೂ ಇಂತೂ ಬಂತು ಅನ್ನೋ ಹಾಗೆ ಇದೆ. ಅಂದರೆ ಸುಮಾರು ದಿನಗಳ ನಂತರ ಮಿಥುನ ರಾಶಿಯವರಿಗೆ ಈ ವಾರ ಈ ಬದಲಾವಣೆಯಿಂದ ಒಳ್ಳೆಯ ವಾತಾವರಣ ಸೃಷ್ಟಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಅಷ್ಟು ತುಂಬ ಚೆನ್ನಾಗಿ ಯೋಗಕರವಾದಂಥ ವಾರ ಈ ಬದಲಾವಣೆಯ ವಾರ ಅಂದ್ರೂ ತಪ್ಪಾಗೋದಿಲ್ಲ. ಇರಲಿ, ಈ ಬದಲಾವಣೆಯಿಂದ ಒಂದಿಷ್ಟು ಕೆಲಸ ಮಾಡತಕ್ಕಂತಹ ಜನರಿಗೆ, ವ್ಯಾಪಾರದಲ್ಲಿ ತೊಡಗಿಕೊಂಡಿರ್ತಕ್ಕಂತಹ ಸಜ್ಜನರಿಗೆ ಒಳ್ಳೆಯ ವ್ಯಾಪಾರ, ಒಳ್ಳೆಯ ಮರ್ಯಾದೆ ಅಂತಲೂ ಹೇಳ್ಬೋದು. ಅಂದರೆ ಇಲ್ಲಿ ಕೆಲಸ ಮಾಡುವವರಿಗೆ ನಿಮ್ಮ ಒಂದು ಕೆಲಸ ಕಾರ್ಯಗಳಲ್ಲಿ ಶ್ರದ್ಧಾ ಭಕ್ತಿ ಜಾಸ್ತಿ ಆಗುತ್ತೆ ಮತ್ತು ತುಂಬ ಮುತುವರ್ಜಿ ವಹಿಸ್ಕೊಂಡು ಆ ಕೆಲಸವನ್ನು ಕಂಪ್ಲೀಟ್ ಮಾಡ್ತೀರಾ. ಇದರಿಂದ ನಿಮ್ಮ ಬಾಸ್ ಆಗಿರ್ಬೋದು ಅಥವಾ ನಿಮ್ಮ ಮ್ಯಾನೇಜರ್ ಆಗಿರ್ಬೋದು ಅಥವಾ ಇನ್ನಿತರ ಎತ್ತರ ಹಂತದಲ್ಲಿರ್ತಕ್ಕಂತಹ ನಿಮ್ಮದೇ ಆಗಿರ್ತಕ್ಕಂತಹ ಕೊಲೀಗು ಎಲ್ಲೋ ಒಂದು ಕಡೆ ನಿಮ್ಮನ್ನು ಹೊಗಳೋ ರೀತಿಯಲ್ಲಿ ಹೊಗಳಿ ಆ ಕೆಲಸವನ್ನು ಮಾಡಿಸಿಕೊಳ್ಳೋದಲ್ಲದೆ ಒಂದಿಷ್ಟು ಇಂಕ್ರಿಮೆಂಟ್ ಅಂತಿರಲ್ಲ, ಬೋನಸ್, ಅದು ಈ ವಾರ ಸಿಗುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಸಿಗದೇ ಇದ್ರೂ ಪ್ರಮೋಷನ್ ಅಂತಾದರೂ ಸಿಗುವಂಥದ್ದಾಗತ್ತೆ, ಒಂದು ರೀತಿ ಮೇಲ ಹಂತಕ್ಕೆ ಏರುವಂಥದ್ದಾಗತ್ತೆ ಈ ಮಿಥುನ ರಾಶಿಯವರು ಈ ವಾರ ಅಂತಲೇ ಹೇಳಬಹುದು. ಇನ್ನು ವಿದ್ಯಾರ್ಥಿಗಳಿಗೆ ತುಂಬ ಯೋಗಕರವಾದ ವಾರ ಅಂತಲೇ ಹೇಳ್ಬೋದು. ಯಾಕಂದರೆ ಆಸಕ್ತಿ ಎಲ್ಲೋ ಕಡಿಮೆ ಆಗಿತ್ತು ವಿದ್ಯಾರ್ಥಿಗಳಲ್ಲಿ. ಒಂದು ರೀತಿ ಓದು ಅಂದರೆ ಓದ್ತಾ ಇರಲಿಲ್ಲ, ಬರಿ ಅಂದರೆ ಬರಿತಾ ಇರಲಿಲ್ಲ, ಅಥವಾ ಏನಾದರೂ ಒಂದಿಷ್ಟು ಆ್ಯಕ್ಟಿವಿಟೀಸ್ ಮಾಡು, ಚೇಂಜ್ ಆಗುತ್ತೆ ಮೈಂಡು ಮೂಡು ಅಂತ ಎಷ್ಟೇ ಪ್ರಯತ್ನ ಪಟ್ಟರೂ ಅವರ ತಲೆ ಒಳಗೆ ಹೋಗ್ತಾ ಇರಲಿಲ್ಲ. ಆದರೆ ಈ ವಾರ ಸ್ವತಃ ಮುತುವರ್ಜಿ ವಹಿಸಿಕೊಂಡು ಅದಕ್ಕೆ ಬೇಕಾಗಿರತಕ್ಕಂಥ ವಾತಾವರಣವನ್ನು ಸೃಷ್ಟಿ ಮಾಡಿಕೊಂಡು ಒಳ್ಳೆಯ ರೀತಿಯಲ್ಲಿ ಅಭ್ಯಾಸ ಮಾಡ್ತಾ ಇರ್ತಾರೆ. ಇದರಿಂದ ಮನೆಯ ತಂದೆ ತಾಯಿಗಳು ತುಂಬ ಖುಷಿಯಾಗ್ತಾರೆ ಈ ಮಿಥುನ ರಾಶಿಯ ಜಾತಕರ ಒಂದು ಓದಿನ ಬಗ್ಗೆ ಇರತಕ್ಕಂಥ ಆಸಕ್ತಿ ನೋಡಿ. ಅಂದರೆ ಇಲ್ಲಿ ಒಂದು ಶಾಲಾ ಕಾಲೇಜುಗಳಲ್ಲಿ ಈ ವಾರ ಈ ಒಂದು ವಿದ್ಯಾರ್ಥಿಗಳಿಗೆ ತುಂಬ ಪ್ರಶಂಸೆಯ ದಿನಗಳಾಗಿ ಪರಿವರ್ತನೆ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಮಾತೆಯರು ಯಾರು ಮಿಥುನ ರಾಶಿಯಲ್ಲಿ ಮಾತೆಯರಿದ್ದೀರಾ, ಈ ವಾರ ನಿಮಗೆ ಕೆಲಸಗಳು ಅಧಿಕವಾಗಿ ಬರುವುದುಂಟು. ಮನೆಯ ಕೆಲಸ, ಹೊರಗಿನ ಕೆಲಸ ಹಾಗೂ ಸಂಬಂಧಿಕರ ಕೆಲಸ ಎಲ್ಲವನ್ನ ನಿಮಗೇ ನಿಭಾಯಿಸಲು ಬಿಟ್ಬಿಡ್ತಾರೆ. ಫ್ರೀ ಹ್ಯಾಂಡ್ ರೀತಿಯಲ್ಲಿ ನೀವು ಆ ಕೆಲಸಗಳನ್ನು ಅಚ್ಚುಕಟ್ಟಾಗಿ ನಿಭಾಯಿಸಿ ಶಭಾಷ್ ಅಂತ ಕರೆಸಿಕೊಳ್ಳುವಂತಹ ಯೋಗ ಈ ಮಾತೆಯರಿಗೆ ಸಿಗುವಂಥದ್ದಾಗತ್ತೆ ಈ ವಾರ. ಯಾಕಂದರೆ ಶ್ರಾವಣ ಮಾಸ ಬಂತು ಅಂದರೆ ಹೆಣ್ಣು ಮಕ್ಕಳಿಗೆ ತುಂಬ ಎಲ್ಲಿಲ್ಲದ ಕೆಲಸಗಳಿರುತ್ತೆ. ಪೂಜೆ ಒಂದು ಸಿದ್ಧತೆ ಆಗಿರ್ಬೋದು. ಯಾಕೆಂದರೆ ನಾಗರ ಪಂಚಮಿ ಆದಮೇಲೆ ವರಮಹಾಲಕ್ಷ್ಮಿ ಬರ್ತಾಳೆ. ಸೊ ಹೀಗಾಗಿ ಅದರದೇ ಆದಂಥ ಪೂಜೆ ಸಿದ್ಧತೆಗೆ ಒಂದಿಷ್ಟು ಕೆಲಸಗಳಿರುತ್ತೆ. ಆ ಕೆಲಸಗಳ ಒಂದು ಪೂರ್ವ ಸಿದ್ಧತೆಯಲ್ಲಿ ಈ ಮಿಥುನ ರಾಶಿ ಮಾತೆಯರು, ಸ್ತ್ರೀಯರು ಕೂಡಿಕೊಂಡು ಕೆಲಸವನ್ನು ಮಾಡುವಂಥವರಾಗ್ತಾರೆ ಆ ಸಿದ್ಧತೆಯಲ್ಲಿ ಅಂತಲೇ ಹೇಳ್ಬೋದು.
ಇನ್ನು ಅದೇ ರೀತಿಯಾಗಿ ಈ ವಾರ ನೀವು ಹೊಸ ವ್ಯಾಪಾರಕ್ಕೆ ಕೈ ಹಾಕ್ತೀರಾ ಮಿಥುನ ರಾಶಿಯವರು. ಅಂದರೆ ಇಷ್ಟು ದಿನಗಳ ಕಾಲ ಆಷಾಢ ಮಾಸ ಇತ್ತು, ಬೇಡ ಏನೋ ನೋಡೋಣ ಆಮೇಲೆ ಅಂತ ನೀವು ಅದು ಹೋಲ್ಡ್ ಮಾಡಿದ್ರಿ. ಇನ್ನೇನು ಆಷಾಢ ಮಾಸ ಮುಗೀತು, ಶ್ರಾವಣ ಮಾಸ ಬಂತು, ಹೊಸ ಬಿಸ್ನೆಸ್ಸಿಗೆ ಎಲ್ಲೋ ಒಂದಿಷ್ಟು ಐಡಿಯಾ ಆಲ್ರೆಡಿ ಮಾಡಿ ಇಟ್ಕೊಂಡಿರ್ತಿದ್ರಿ ಅಥವಾ ಲೋನ್ ಅಪ್ಲೈ ಮಾಡಿದ್ರಿ, ಅದೆಲ್ಲವೂ ಸ್ಯಾಂಕ್ಷನ್ ಆಯಿತು. ಹೀಗಾಗಿ ಈ ವಾರ ಒಂದು ಹೊಸ ವ್ಯಾಪಾರಕ್ಕಾಗಿ ಕೈಯನ್ನು ಜೋಡಿಸ್ತಾ ಇದ್ದೀರಾ. ಆ ಒಂದು ವ್ಯಾಪಾರ ಯಶಸ್ವಿಯಾಗಲಿ ಹಾಗೂ ಆ ಗುರುರಾಯರು ನಿಮಗೆ ಒಳ್ಳೆಯ ಮಾರ್ಗದರ್ಶನದಿಂದ ಆ ವ್ಯಾಪಾರ ಸತತವಾಗಿ ಅಕ್ಷಯವಾಗಿರಲಿ ಹಾಗೂ ಅದಕ್ಕೆ ಬೇಕಾಗಿರತಕ್ಕಂತಹ ಎಲ್ಲ ಸಲಕರಣೆಗಳನ್ನು ಅವರು ಒದಗಿಸುವಂತಾಗಲಿ, ನಿಮ್ಮ ಒಂದು ವ್ಯಾಪಾರಕ್ಕೆ ಶುಭವನ್ನು ಉಂಟು ಮಾಡಲಿ ಅಂತ ಪ್ರಾರ್ಥಿಸುತ್ತೇವೆ ಈ ಮಿಥುನ ರಾಶಿಯ ಜಾತಕರಿಗೆ. ಅಂದರೆ ಇಲ್ಲಿ ಒಂದು ನಿಮಗೆ ನಿಮ್ಮ ಕನಸಿನ ಒಂದು ಜಾಬು ಸಿಕ್ಕಂತಾಯಿತು. ಏಕೆಂದರೆ ಸ್ವಯಂ ವ್ಯಾಪಾರ ತುಂಬ ಯೋಗಕರವಾಗಿರುತ್ತೆ. ಅದರಲ್ಲೂ ಈ ಮಿಥುನ ರಾಶಿಯವರು ಕೈ ಹಾಕಿದ್ದಾರೆ ಅಂದರೆ ಆ ವ್ಯಾಪಾರ ಖಂಡಿತವಾಗಿಯೂ ಲಾಭದ ಕಡೆಗೆ ಕೊಂಡೊಯ್ಯುತ್ತಾರೆ ಅಂತಲೇ ಹೇಳ್ಬೋದು. ಒಂದು ನಾವು ಹೇಳೋದಿಷ್ಟೇ, ಮಿಥುನ ರಾಶಿಯ ಜಾತಕರಿಗೆ ಸಾಧ್ಯವಾದಷ್ಟು ನೀವು ಈ ವ್ಯಾಪಾರದಲ್ಲಿ ಯಾರು ತೊಡಕೊಳ್ತಾ ಇದ್ದೀರೋ ಹೊಸ ವ್ಯಾಪಾರಕ್ಕೆ ಯಾವುದೇ ಕಾರಣಕ್ಕೂ ಕೋಪ ತಾಪ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಏನೇ ಇದ್ರೂ ತುಂಬ ಆತ್ಮೀಯತೆಯಿಂದ ವ್ಯವಹಾರವನ್ನು ಪ್ರಾರಂಭಿಸಿ ಆತ್ಮೀಯದೊಂದಿಗೆ ಅದನ್ನು ಬೆಳೆಸಿ ಅಂತಲೇ ಹೇಳ್ಬೋದು. ಇದರಿಂದ ನಿಮ್ಮ ವ್ಯಾಪಾರ ತುಂಬ ಎತ್ತರ ಹಂತಕ್ಕೆ ಕೊಂಡೊಯ್ಯುತ್ತೆ ಅಂತ ಹೇಳ್ಬೋದು. ಇನ್ನು ಈ ಒಂದು ವಾರದಲ್ಲಿ ನಿಮಗೂ ಮದುವೆ ಯೋಗ ಕೂಡಿ ಬರುವಂಥದ್ದಾಗುತ್ತೆ. ಯಾರು ಮದುವೆ ವಯಸ್ಸಿಗೆ ಬಂದಿರ್ತೀರೋ ಅವರಿಗೆ ಈ ವಾರ ಮದುವೆ ಪ್ರಸ್ತಾಪನೆಯೊಂದಿಗೆ ಎಲ್ಲೋ ಆಯ್ಕೆ ಮಾಡಿಕೊಳ್ಳುವಂತಹ ಯೋಗ ಕೂಡಿ ಬರುತ್ತೆ. ಹೆಣ್ಣಾಗಿದ್ದರೆ ಗಂಡು, ಗಂಡಾಗಿದ್ದರೆ ಹೆಣ್ಣು, ಯಾರಾದರೂ ಸರಿ ನಿಮಗೆ ಮದುವೆ ಒಂದಿಷ್ಟು ಪ್ರಸ್ತಾಪಗಳು ಬಂದು ಅದು ಗಟ್ಟಿಯಾಗುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಯಾರು ಡೈವರ್ಸ್ ಕೇಸುಗಳು ಉಂಟಾಗಿರುತ್ತೆ, ಯಾವುದೋ ಒಂದು ಅಚಾತುರ್ಯದಿಂದ ಕೆಲವೊಮ್ಮೆ ಡೈವರ್ಸಿಗೆ ಅಪ್ಲೈ ಮಾಡಿರ್ತೀರ ಅಥವಾ ಡೈವರ್ಸ್ ಇನ್ನೂ ಆಗಿರೋದಿಲ್ಲ, ಕೋರ್ಟಲ್ಲಿ ನಡೀತಾ ಇರುತ್ತೆ, ಕೊನೆಯ ಕ್ಷಣದವರೆಗೂ ಕಾಯ್ತಾ ಇರ್ತೀರ, ಇವತ್ತು ವಾರ ಸಿಗ್ಬೋದು, ಈ ತಿಂಗಳು ಸಿಗ್ಬೋದು ಅಂತ. ಹಾಗಾಗಿ ಈ ವಾರ ಏನಾಗುತ್ತಂದರೆ ಜಡ್ಜ್ ಒಂದು ಅವಕಾಶವನ್ನು ನಿಮಗೆ ಕೊಡ್ತಾರೆ. ಏನಾದರೂ ಮನಸ್ಸು ಚೇಂಜ್ ಮಾಡೋವಾಗಿದ್ದರೆ ನೋಡಿ, ಕಾಲ ಮಿಂಚಿಲ್ಲ ಅಥವಾ ಕಾಲ ಇನ್ನೂ ಮೀರಿಲ್ಲ, ಒಂದು ಅವಕಾಶವನ್ನು ಕೊಡ್ತೀವಿ, ಒಂದು 5 ನಿಮಿಷಗಳ ಕಾಲ ಏನಾದರೂ ಮಾತಾಡ್ಕೊಂಡು ಬರೋದಾದರೆ ಮಾತಾಡ್ಕೊಂಡು ಬನ್ನಿ ಅಂತ ಹೇಳ್ತಾರೆ. ಸೊ ಈ ಒಂದು ಸಮಯದಲ್ಲಿ ನಿಮಗೆ ದೇವರು ಒಳ್ಳೆ ಬುದ್ಧಿ ಕೊಡ್ತಾನೆ. ಸೊ ಇಬ್ಬರು ಒಬ್ಬ ಮಧ್ಯವರ್ತಿ ಯಂತ್ರ ಮುಂದೆ ಹೀಗೆ ಆಗು ಕೂಡೋದು, ಒಬ್ಬರೊಬ್ಬರು ಅಂಡರ್ಸ್ಟ್ಯಾಂಡಿಂಗಲ್ಲಿ ಹೋಗೋಣ ಅಂತ ಅವರ ಒಂದು ಮಾರ್ಗದರ್ಶನದಿಂದ ಆ ಡೈವರ್ಸ್ ಕೇಸ್ ಏನಿತ್ತಲ್ಲ ಅದು ಫುಲ್ ಸ್ಟಾಪ್ ಆಗೋಗ್ಬಿಡುತ್ತೆ. ನೀವಾಗಿ ವಿಡ್ರಾ ಮಾಡ್ಕೊಳ್ತೀರಾ. ಜಡ್ಜ್ ಕೂಡ ಈ ಒಂದು ಮಾತನ್ನು ಕೇಳಿ ತುಂಬ ಸಂತೋಷ ಪಡ್ತಾರೆ. ಈ ಒಂದು ದಂಪತಿಗಳಿಗೆ ಆ ದೇವರು ಸದಾ ನೂರಾರು ವರ್ಷಗಳ ಕಾಲ ಬಾಳುವಂಥ ಆಶೀರ್ವಾದ ಮಾಡಲಿ ಅಂತ ನಾವು ಕೂಡ ಇಲ್ಲಿಂದಲೇ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇದ್ದೀವಿ. ಯಾರು ಡೈವರ್ಸಿಗೆ ಅಪ್ಲೈ ಮಾಡಿರ್ತೀರೋ ಅದು ಪಾಸಿಟಿವ್ ಆಗಿ ಕನ್ವರ್ಟ್ ಆಗುತ್ತೆ. ನಿಮ್ಮ ನಿಮ್ಮ ತಪ್ಪುಗಳನ್ನು ತಿದ್ದಿಕೊಂಡು ಮುಂದಿನ ದಿನಗಳಲ್ಲಿ ಒಳ್ಳೆಯ ಸಂಸಾರ ಮಾಡುವಂಥದ್ದಾಗಲಿ ಅಂತಲೂ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಒಂದಿಷ್ಟು ಕೊಡು ತಗೊಳ್ಳೋ ವ್ಯವಹಾರದಲ್ಲಿ, ಅಂದರೆ ಆರ್ಥಿಕವಾಗಿ ಒಂದಿಷ್ಟು ಬಲಿಷ್ಠರಾಗ್ತೀರಾ, ಕ್ರಮೇಣವಾಗಿ ಸಾಲದಿಂದ ಡೌನ್ ಆಗ್ತಾ ಬರ್ತೀರಾ. ಅಂದರೆ ಒಂದೊಂದೇ ಸಾಲ ಒಂದೊಂದು ತಿಂಗಳಲ್ಲಿ ಒಂದೊಂದು ವಾರಕ್ಕೆ ಒಂದೊಂದಿಷ್ಟು ಮುಟ್ಟಿಸ್ಕೊಳ್ತಾ ಬರ್ತೀರಾ. ಇದರಿಂದ ಮಾನಸಿಕವಾಗಿ ಸ್ವಲ್ಪ ನೆಮ್ಮದಿ ಸಿಗುವಂಥದ್ದಾಗತ್ತೆ ಈ ವಾರ ಅಂತಲೇ ಹೇಳ್ಬೋದು. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದರೆ ಮಿಥುನ ರಾಶಿಯವರಿಗೆ ನೀವು ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನು ತಪ್ಪದೆ ಪಠಣೆ ಮಾಡಿ. ಬೆಳಿಗ್ಗೆ ಆದರೂ ಸರಿ, ಸಾಯಂಕಾಲ ಆದರೂ ಸರಿ, 5:30 to 6:30 ಒಳಗಾಗಿ, between 5:30 to 6:30 AM, between 5:30 to 6:30 PM, ಯಾವಾಗಾದರೂ ಸರಿ ಈ ಒಂದು ಟೈಮಲ್ಲೇ ನೀವು ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನು ಪಠಣೆ ಮಾಡಿ. ಇದರಿಂದ ಏಕಾಗ್ರತೆ ಜಾಸ್ತಿ ಆಗುತ್ತೆ, ಪ್ಲಸ್ ನಿಮಗೆ ಪಾಸಿಟಿವ್ ಶಕ್ತಿಯನ್ನು ಕೊಡುವಂಥದ್ದಾಗುತ್ತೆ, ಪಾಸಿಟಿವ್ ಆಲೋಚನೆ ಬರುವಂಥದ್ದಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಈ ಒಂದು ವಾರ ದಿನ ಬ್ರಾಹ್ಮಣರಿಗೆ ದವಸ ಧಾನ್ಯಗಳನ್ನು ದಾನವಾಗಿ ನೀಡಿ. ಏಕೆಂದರೆ ನಾಗರ ಪಂಚಮಿ ಬಂದಿದೆ, ಪ್ಲಸ್ ವರಮಹಾಲಕ್ಷ್ಮಿಯ ಹಬ್ಬವೂ ಕೂಡ ಬರ್ತಾ ಇದೆ. ಸೊ ಈ ಒಂದು ಸಮಯದಲ್ಲಿ ನೀವು ಬ್ರಾಹ್ಮಣರಿಗೆ ದವಸ ಧಾನ್ಯಗಳನ್ನು ಕೊಟ್ಟಿದ್ದೇ ಆದಲ್ಲಿ ಆ ಮಾತೆಯ ಒಂದು ಆಶೀರ್ವಾದ ಹಾಗೂ ನಾಗದೇವರ ಒಂದು ಆಶೀರ್ವಾದ ನಿಮಗೆ ಲಭಿಸುವಂಥದ್ದಾಗತ್ತೆ ಅಂತ ಹೇಳ್ಬೋದು. ಇದಾಗಿತ್ತು ಮಿಥುನ ರಾಶಿಯವರ ಈ ವಾರದ ಭವಿಷ್ಯ. ಈ ಒಂದು ವಿಡಿಯೋ ನಿಮಗೆ ಲೈಕ್ ಆಗಿದ್ದರೆ ಲೈಕ್ ಮಾಡಿ, ಇನ್ನೂ ಲೈಕ್ ಆಗಿದ್ದರೆ ಶೇರ್ ಮಾಡಿ ಹಾಗೂ ನಮ್ಮ SSP YouTube ಚಾನಲನ್ನು ಬೆಂಬಲಿಸಿ ಅಂತ ಹೇಳ್ತಾ ಇಲ್ಲಿಗೆ ವಿಷಯ ಮುಗಿಸ್ತಾ ಇದ್ದೀವಿ. ಶುಭವಾಗಲಿ, ಶುಭಮಸ್ತು, ಶುಭಂ ಭೂಯಾತ್, ಸರ್ವೇ ಜನಃ ಸುಖಿನೋ ಭವಂತು.